ಈ ದೇಶದಲ್ಲಿ ಒಂದು ಕ್ರಾಂತಿ ಆಗಬೇಕು ನಾವು ದಲಿತರು ಇವತ್ತಿಗೂ ಕೂಡ ನಾವು ಇವತ್ತಿಗೂ ಕೂಡ ಭಾರತ ಸ್ವತಂತ್ರ ಬಂದು ಸಂವಿಧಾನ ಬಂದು ಸುಮಾರು ವರ್ಷಗಳಾದರೂ ಸಹ ಇವತ್ತು ಮಾಡ್ತಾ ಮಾಡ್ತೇವೆ ಅಂತ ಹೇಳಿದ್ರೆ ನಾವು ಹೋರಾಟವನ್ನು ಬದಲಾಯಿಸಿಕೊಳ್ಬೇಕಾಗಿದೆ ಇದುವರೆಗೂ ನಾವು ಅಹಿಂಸಾತ್ಮಕವಾಗಿ ಬುದ್ಧ ಬಸವ ಅಂಬೇಡ್ಕರ್ ಕೊಟ್ಟಂತ ಒಂದು ಸಿದ್ಧಾಂತದ ಅಡಿಯಲ್ಲಿ ನಾವು ಅಹಿಂಸಾತ್ಮಕವಾಗಿ ಪ್ರಜಾಪ್ರಭುತ್ವದ ಹಾದಿ ಹಾದಿಯಲ್ಲಿ ನಾವು ಹೋರಾಟಗಳನ್ನು ಮತ್ತು ಕಾರ್ಯಕ್ರಮ ಮಾಡಿಕೊಂಡು ಬರ್ತಾ ಇದ್ದೇವೆ ಇದು ಇನ್ನು ಮುಂದುವರೆದ್ರೆ ನಾವು ಓಡಾಡೋ ದಿಕ್ಕನ್ನು ನಾವು ಬದಲಾಯಿಸಿಕೊಳ್ಬೇಕಾಗುತ್ತೆ ಮತ್ತೊಂದು ದಲಿತರ ವಿಮೋಚನೆ ಆಗಬೇಕಾದ್ರೆ ಮತ್ತೊಂದು ಸ್ವತಂತ್ರ ಸಂಗ್ರಾಮ ಆಗಬೇಕು ಅಂತಕ್ಕಂಥ ಮಾತನ್ನು ಇಷ್ಟಪಡುತ್ತೆ ಹಾಗಾಗಿ ಈ ದೇಶದ ಪ್ರಜಾಪ್ರಭುತ್ವ ಉಳಿಸಬೇಕಾದ್ರೆ ಸಮಾಧಾನವನ್ನು ಕೃಷಿ ಮಾಡಬೇಕಾದ್ರೆ ನಾವೆಲ್ಲರೂ ಕೂಡ ಬೀದಿಗೆ ಬಂದು ಈ ನಮ್ಮ ನಾಡ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಒಂದು ನೀತಿಗಳನ್ನ ಒಂದು ಖಂಡಿಸಬೇಕಾಗಿದೆ ಮತ್ತು ಇಲ್ಲಿ ಇದನ್ನು ಜನಾಂದೋಲನ ಆಗಿ ಪ್ರತಿ ಗ್ರಾಮದಲ್ಲೂ ಪ್ರತಿ ಹಳ್ಳಿಯಲ್ಲೂ ಕೂಡ ಪ್ರಜಾಪ್ರಭುತ್ವ ಮತ್ತು ಸಮಾಜ ಪ್ರಜಾಪ್ರಭುತ್ವದ ಬಗ್ಗೆ ನಾವು ಜನರಿಗೆ ತಿಳಿಯೇರಬೇಕಾಗಿದೆ ಅವರನ್ನು ಹೋರಾಟಕ್ಕೆ ಸಿದ್ಧತೆ ಮಾಡಿಕೊಂಡು ಬರಬೇಕಾಗಿ ಮಾತಾಡೋದಕ್ಕೆ ಇಷ್ಟಪಡ್ತೇನೆ ಈ ಹಿನ್ನೆಲೆಯಲ್ಲಿ ಅನೇಕ ಜನಪರ ಹೋರಾಟಗಾರದಲ್ಲಿ ಪಾಲ್ಗೊಂಡಿದ್ದಾರೆ ಅನೇಕ ಸಂಘಟನೆಗಳು ಸಾಮಾನ್ಯ ಸಾಮಾಜಿಕ ನ್ಯಾಯವನ್ನು ಎಲ್ಲ ಸಂಘಟನೆಗಳು ಕೂಡ ಪಾಲ್ಗೊಂಡು ಇದನ್ನು ಯಶಸ್ವಿ ಮಾಡ್ತಾ ಇದ್ದೇವೆ ಈ ಒಂದು ಸ್ಥಿತಿಯಲ್ಲಿ ಒಂದು ಹಾಡನ್ನ

పెడతారా గుంజు గోంజె కొడతర దన్ను లెక్క పెడతారా తెలు గుంజు గోజు కొడతారా ధన్ను లెక్క పెడతారా గుంజు గోంజె కొడతర గుంజు లెక్క కొడతారాజు ఇది ఏంటంటే ముఖాంతరం తర ఇది స్వతంత్ర దేశమా ఇదే ఇది గణతంత్ర రాష్ట్రమా సమసమాజ మార్గ గుర్రబాడు తెసర గురడు తెసర గులాము సలుగుతర గుర్రబాడు తెసర ఏందర ఇది ఎన్నే ముఖా తంతర ముఖ తంత్ర ఇందు కొంత్రదేశమ ఇదే ప్రజ సాగ్యమ ఇది ఇదే ప్రజ స్వాభ్యమ గణతంత్ర इधर राजा मोरा होने क्या? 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 तबादे वंचिन्दे जलापर कच्छिन्दे तबादे वंचिन्दे जलापर कच्छिन्दे तांगरेस वंचिन्दे जलापर